Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಏನಕ್ಕೆ ಮಾರ್ಕೆಟ್ಗೆ ಇವಾಗ ಹೋಗ್ತಿರೋದು, ಫಂಕ್ಷನ್ ಎಲ್ಲ ಮುಗ್ದೋಯ್ತಲ್ಲ, ಏನಿದೆ ಅಂತ ನೀವು ಥಿಂಕ್ ಮಾಡ್ತಿರ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನನಗೆ ಒಂದಷ್ಟು ಪಾರ್ಲರ್ ಐಟಮ್ಸ್ ಬೇಕಾಗಿತ್ತು, ಅಂದರೆ ಮೇಕಪ್ ಐಟಮ್ಸ್ ಬೇಕಾಗಿತ್ತು. ಸೊ ಫೌಂಡೇಶನ್ ಆಗಿರ್ಬೋದು, ಎಕ್ಸ್ಟೆನ್ಷನ್ ಆಗಿರ್ಬೋದು, ಇದೆಲ್ಲನೂ. ಸೊ ಇದನ್ನು ಇಷ್ಟನ್ನು ತರೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಜೊತೆಗೆ ಸಿಲ್ವರ್ ಜ್ಯುವೆಲರಿನೂ ಸಹ ತೊಗೊಂಡು ಬರ್ತಾ ಇದ್ದೀನಿ. ಸೊ ಬಂದಾದ್ಮೇಲೆ ತೋರಿಸ್ತೀನಿ. ಸೊ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ, ಜೊತೆಗೆ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಕೊಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ, ಓಕೆನಾ? ಸೊ ಯಾರೆಲ್ಲ ಹೋಗ್ತಾ ಇದ್ದೀವಿ ಏನು ಅಂತ ಹೇಳೋದಾದರೆ, ನಾನು ನಮ್ಮ ಅತ್ತಿಗೆ ಹೋಗ್ತಾ ಇರೋವಂಥದ್ದು. ಸೊ ನೋಡೋಣ ಇವು ಈ ಒಂದು ದಿನ ಯಾವ ರೀತಿ ಹೋಗುತ್ತೆ ಏನು ಅಂತ, ಯಾವುದೆಲ್ಲ ಕಲೆಕ್ಷನ್ ಸಿಗುತ್ತೆ, ಮತ್ತು ನಮಗಲ್ಲಿ ಮೇಕಪ್ದು ಯಾವ ಥರ ಚೆಕ್ ಮಾಡಿ ನಾವು ತೊಗೊಳ್ತೀವಿ, ಏನು ಎತ್ತ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಹಾಗಾದರೆ ಇವಾಗ ಹೊರಡೋಣ, ಮೆಟ್ರೋಗೆ ಹೋಗೋಕ್ಕಿದೆ. ಸೊ ಈಗ ಹೋಗೋಣ ಬನ್ನಿ. ಸೊ ಫ್ರೆಂಡ್ಸ್, ಇವಾಗ ಹೊರಡ್ತಾ ಇದ್ದೀನಿ ನಾನು. ಅದಕ್ಕೇನು ಆಟೋದಲ್ಲಿ ಹೊರಟಿದ್ದಾರೆ. ಇವಾಗ ನಾನು ಇಲ್ಲಿಂದ ಮೆಟ್ರೋ ಹತ್ರ ಗಾಡಿಯಲ್ಲಿ ಹೋಗ್ತೀನಿ. ಸೊ ಗಾಡಿನ ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಆಮೇಲೆ ನಾನು ಮೆಟ್ರೋಲ್ಲಿ ಹೋಗ್ತೀನಿ. ಸೊ ಆಲ್ರೆಡಿ ಮೆಟ್ರೋಲ್ಲೇ ಏನು ವಾಟ್ಸಪ್ಪಲ್ಲೇ ಮೆಟ್ರೋ ಟಿಕೆಟ್ನ ಬುಕ್ ಮಾಡ್ಕೊಂಡಿದ್ದೀನಿ. ಜಸ್ಟ್ ಹೋಗಿ ಸ್ಕ್ಯಾನ್ ಮಾಡಿದ್ರೆ ಹೋಗ್ತಾ ಇರೋದಷ್ಟೇ. ಸೊ ಅಲ್ಲೂ ಸಹ ನಿಂತ್ಕೊಂಡು ಆ ಒಂದು ಏನು ಟಿಕೆಟ್ ಕೌಂಟ್ರಲ್ಲಿ ನಿಂತ್ಕೊಂಡು ತೊಗೊಂಡು ತುಂಬ ಟೈಮ್ ವೇಸ್ಟ್ ಆಗಿಬಿಡತ್ತೆ. ಸೊ ಹಾಗಾಗಿ ನಾನು ಫೋನಲ್ಲಿನೇ ವಾಟ್ಸಪ್ ಇದರಲ್ಲಿ ನಮ್ಮ ಮೆಟ್ರೋ ಅನ್ನೋ ಒಂದು ಆ್ಯಪ್ ಇದೆ, ಅದರಿಂದ ನಾನು ತೊಗೊಂಡಿದ್ದೀನಿ. ಸೊ ಇವಾಗ ಹೊರಡ್ತಾ ಇದ್ದೀನಿ, ಬನ್ನಿ.
ಅಂಬಡೆ ಬೇಡ.
ಹ್ಞೂ,
ಆ.
ಕಾಣಿಸ್ತಾ ಇಲ್ಲ.
ಹಾಗೆ ಕಾಜಲು ಬೇಕು.
ತೋರ್ಸು.
ಅಂದ್ರೆ ಇದನ್ನ ಮಾಡ್ದೇನೆ ಅದನ್ನ ಅಪ್ಲೈ ಮಾಡೋದು ನನ್ಗೆ ಗೊತ್ತಿಲ್ಲ.
ಫೌಂಡೇಶನ್ ಡೈರೆಕ್ಟ್ ಫೌಂಡೇಶನ್ ಆದ್ರೆ ಅದು ಮಾರ್ಕ್ಸ್ ಸಿಗುತ್ತೆ.
ಹಾ,
ಹ್ಮ್
ಇಲ್ಲ, ಆಕ್ಚುಲಿ ಅದು ಬ್ಲೆಂಡ್ ಆಯ್ತು.
ಬ್ಲೆಂಡ್ ಆಗುತ್ತೆ, ಅದು ಮಾರ್ಕ್ಸ್ ಕೂಡ ನಿಮ್ಗೆ ಕವರ್ ಮಾಡಿಸ್ಬೋದು.
ಈ ಸೈಡ್ ಇದು ಮಾಡಿಸ್ಕೊ.
ಈ ಸೈಡ್ ಮಾಡಿ.
ಹ್ಮ್ ಅವಾಗ ನಿಂಗೆ ವೇರಿ ಇದು ಗೊತ್ತಾಗತ್ತೆ, ಅದಕ್ಕೂ ಇದಕ್ಕೂ.
ಹ್ಮ್
ಮಾಡಬೇಡಿ, ಒಂದು ನಿಮಿಷ, ಅದು ಟ್ಯಾಪ್ ಮಾಡಿ. ಇದು ಫಾರ್
ಅದು ಇದು ರೆಪ್ಪೆ ಎಲ್ಲ ಇಟ್ಕೋತಾರಲ್ಲ ಅದಕ್ಕೆ.
ಆರೆಂಜ್ ಕರೆಕ್ಟ್ ಹಾಕಿದ್ದೀನಿ.
ಇಡು ಅಲ್ಲಿ.
ಹ್ಯಾಂಡ್ಸಲ್ಲೇ ಟ್ಯಾಪ್ ಮಾಡೋದಾ?
ಹ್ಯಾಂಡ್ಸಲ್ಲೇ ಮಾಡ್ಬೋದು, ಫಿಂಗರ್ ಟಿಪ್ಸ್ ಇದು ಸ್ಪಾಂಜಲ್ಲೂ ಮಾಡ್ಬೋದು.
ಸ್ಪಾಂಜ್ ಯೂಸ್ ಮಾಡ್ತೀರಲ್ಲ ಅದಕ್ಕೆ.
ಪಫಲ್ಲಿ ಮಾಡಿದ್ರೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಇನ್ನೂ ಬೇಗ ಇನ್ನೂ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಪಫಲ್ಲಿ.
ಬ್ಯೂಟಿ ಬ್ಲೆಂಡರಲ್ಲಿ ಮಾಡಿದ್ರೆ. ನಮ್ಮ ಹತ್ರ ಫ್ರೆಶ್ ಪೀಸಸ್ ಇದೆ.
ಚೂರು ಸೆಟ್ ಆಗಬೇಕಾ?
ಸೆಟಲ್ ಸೆಟ್ ಸೆಟಲ್ ಆಗಬೇಕು.
Nine seven four
Nine seven four seven
ಹಾಂ nine seven four
four zero eight one.
ಏನೋ ಅಕೌಂಟ್ ಕ್ರೆಡಿಟ್ ಅಂತ ಬಂದಿದೆ ನೋಡು, ಇಲ್ಲಿ ನೋಡು.
ಎಷ್ಟು ಪ್ರಾಡಕ್ಟ್ಸ್ ಯೂಸ್ ಆದ್ರ ಇನ್ನು ದೊಡ್ಡ ಪೌಚೇ ಕೊಡ್ಬೇಕು ನೀವು.
ಆಕ್ಚುಲಿ ಡಿಸ್ಕೌಂಟ್ ಕೊಡ್ತಾ ಇದ್ರಲ್ಲ, ಅದಕ್ಕೆ.
ಇವ್ರದ್ದು ಎಷ್ಟಾಗುತ್ತೆ ಡಿಸ್ಕೌಂಟ್ ಹೋಗಿ ಎಷ್ಟಾಯಿತು?
ಇಲ್ಲೇ.
ಸೊ ಫೈನಲಿ ಪರ್ಚೇಸ್ ಎಲ್ಲ ಮಾಡಿ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಇವನು ಕುಂಬಳಕಾಯಿ?
ಸೊ ಫ್ರೆಂಡ್ಸ್, ನಾವು ಮೇಕಪ್ ಐಟಮ್ ಎಲ್ಲ ತೊಗೊಂಡು ಆದಮೇಲೆ ಹೊರಗಡೆ ಬಂದ್ವಿ. ಬಂದು ಇಲ್ಲಿ ಆರ್ಟಿಫಿಷಿಯಲ್ ಶಾಪಿಗೆ ಹೋದ್ವಿ. ಅಲ್ಲೂ ಸ್ವಲ್ಪ ಏನೋ ಬೇಕಾಗಿತ್ತು ತೊಗೊಂಡು, ಅದಾದ ನಂತರ ನಾವಿಲ್ಲಿ ಸಿಲ್ವರ್ ಜ್ಯುವೆಲರಿ ಶಾಪಿಗೆ ಬಂದ್ವಿ. ಸೊ ತುಂಬಾ ಯೂನಿಕ್ ಡಿಸೈನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಕೆಲವೊಂದನ್ನೆಲ್ಲ ಸೆಟ್ ಮಾಡಿ ಅಲ್ಲೇ ಚೆಕ್ ಮಾಡ್ಕೊತಾ ನಮಗೆ ಯಾವ್ದು ಸೆಟ್ ಆಗುತ್ತೆ ಏನು ಅಂತ ಎಲ್ಲನೂ ಚೆಕ್ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಸೊ ನೋಡಿ, ಈ ಥರನೂ ಅಷ್ಟೇ ನಾವು ಒಂದು ಸಪ್ರೇಟ್ ಪೆಂಡೆಂಟ್ ತೊಗೊಂಡು ಅದಕ್ಕೆ ಈ ಥರ ಒಂದು ಚೈನ್, ನಮ್ಗೆ ಯಾವ್ಯಾವ ಕಲರ್ ಬೇಕೋ ಆ ಕಲರ್ಸ್ ಎಲ್ಲ ಸಿಗುತ್ತೆ. ಸೊ ಈ ಥರದೊಂದು ಚೈನ್ಗಳನ್ನ ತೊಗೊಂಡು ನಾವು ಆ ಪೆಂಡೆಂಟ್ಗೆ ನಾವು ಫಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸರಿ ಅಂತ ಹೇಳಿಬಿಟ್ಟು ನಾವು ಕೆಲವೊಂದು ಪೆಂಡೆಂಟ್ಸು ಮತ್ತು ಮೋಪ್ಗಳನ್ನ ತೊಗೊಂಡು ಬಂದು ಅದಾದ ನಂತರ ಇಲ್ಲಿ ಸ್ಟಿಚ್ ಮಾಡ್ತಾರೆ ನೋಡಿ, ಯಾವ ರೀತಿ ಮೇಕಿಂಗ್ ಮಾಡ್ತಾರೆ ಅನ್ನೋದನ್ನು ನೀವು ಇವಾಗ ನೋಡ್ತೀರಾ. ಬಟ್ ಕೆಲವೇ ಕೆಲವೇ ಕ್ಲಿಪ್ಪಿಂಗ್ಸ್ನ ನಾವು ತೊಗೊಂಡ್ವಿ. ಸೊ ಏನಂದರೆ ಫ್ರೆಂಡ್ಸ್, ನಾವು ನಿಜವಾಗ್ಲೂ ಮಾರ್ಕೆಟ್ಗೆ ಹೋದರೆ, ಈ ಒಂದು ಕೆಲಸಕ್ಕೆ ಹೋದರೆ ಇದಕ್ಕಂತಲೇ ಹೋಗಬೇಕು. ಸೊ ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತ ಅಂದರೆ, ಈ ಒಂದು ಬೀಡ್ಸ್ ಟ್ರೆಂಡಿಂಗ್ ಹಾರ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ ಇವಾಗ, ಬೀಡ್ಸ್ ಹಾರ ಅಲ್ವಾ. ಸೊ ಅದನ್ನು ಒಬ್ಬೊಬ್ರು ಒಬ್ಬೊಬ್ರು ತಂದು ತಂದು ಕೊಟ್ಟು ಹೋಗ್ತಾನೆ ಇರ್ತಾರೆ. ಎಷ್ಟು ಒನ್ ಅವರ್ ಎರಡು ಅವರ್ ಅಂತ ಹೇಳಿ ಕಳಿಸ್ತಾನೆ ಇರ್ತಾರೆ. ಸೊ ನಾವೂ ಅಷ್ಟೇ ಒಂದು ಮೂರು ಮೂರು ಸೆಟ್ ಮಾಡಿಸ್ಕೊಂಡ್ವಿ ಅನ್ಕೊತೀನಿ, ಎರಡೋ ಮೂರೋ, ಹಾಂ ಮೂರು ಮೂರು ಸೆಟ್ ಏನೋ ಮಾಡಿಸ್ಕೊಂಡ್ವಿ. ನಿಜವಾಗ್ಲೂ ನಾವು ಒಂದೂವರೆಗೆ ಕೊಟ್ಟಿದ್ದಕ್ಕೆ ನಾವು ಮನೆಗೆ ಬರೋದ್ರೊಳಗಡೆ ಏಯ್ಟ್ ತರ್ಟಿ ಆಗಿದೆ ಫ್ರೆಂಡ್ಸ್. ಅಷ್ಟು ರಶ್ಶು, ಅದರಲ್ಲೂ ನಾವು ವೀಕ್ ಡೇಸಲ್ಲಿ ಹೋಗಿರೋದು, ಓಕೆನಾ. ಸೊ ವೀಕೆಂಡಲ್ಲಿ ಏನಾದರೂ ಹೋಗಿದ್ರೆ ನಿಜವಾಗ್ಲೂ ಅಷ್ಟೇ ಕತೆ ಆಗೋಗ್ಬಿಡ್ತಿತ್ತು. ಸೊ ಫೈನಲಿ ಮಾಡಿಕೊಂಡು ಮೆಟ್ರೋಗೆ ಬಂದ್ವಿ ನೋಡಿ. ಮೆಟ್ರೋ ಟ್ರೈನ್ ಹತ್ತು ಮನೆಗೆ ಬರೋಷ್ಟರಲ್ಲಿ ಏಯ್ಟ್ ತರ್ಟಿ ಆಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಮ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಪ್ರಾಡಕ್ಟ್ನ ನೆಕ್ಸ್ಟ್ ನಾ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಓಕೆನಾ. Thank you, thanks for watching. See in the next vlog. Bye bye.